ಹಾಯ್, ಎಲ್ರಿಗೂ ನಮಸ್ಕಾರ. Thank you so much for coming all the way.
Madam, Kuppandas ಹೊಸ ಅಧ್ಯಾಯ ಶುರು ಮಾಡಿದ್ದೀರಾ ಮತ್ತೆ ಜ್ಯುವೆಲರಿ ಶಾಪ್ ಓಪನ್ ಮಾಡಿ. ಇದು ಫಸ್ಟ್ ಬ್ರ್ಯಾಂಚ್ ಅನಿಸುತ್ತೆ ಈಗ.
ಹೌದು ಹೌದು Kuppanda ಸಿಲ್ವರ್ ಜ್ಯುವೆಲ್ರಿ, Kuppandas ಅನ್ನೋ ಒಂದು ಹೆಸರಲ್ಲಿ ನಾನು ಏನಾದರೂ ದೊಡ್ಡದಾಗಿ ಅಚೀವ್ ಮಾಡಬೇಕು ಅಂತ ತುಂಬ ದಿನದ ಕನಸದು. ಆ ಕನಸು ಇವತ್ತು ನನಸಾಗ್ತಾ ಇದೆ. Kuppanda ಸಿಲ್ವರ್ ಜ್ಯುವೆಲ್ರಿನ ನಾವು ಫಸ್ಟ್ ಔಟ್ಲೆಟ್ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ ವಿಜಯನಗರಲ್ಲಿ. I am actually so happy. ಸ್ವಲ್ಪ ಮಾತು ಕಡಿಮೆ ಆಗಿದೆ, ಕೆಲಸ ಜಾಸ್ತಿ ಆಗಿದೆ. ತುಂಬ ಖುಷಿ ಆಗ್ತಾಯಿದೆ ಇವತ್ತು ನಮ್ಮ ಈ ಔಟ್ಲೆಟ್ಗೆ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳು ಅಂದರೆ ನನ್ನ ಲೈಫ್ನಲ್ಲಿ ಒಳ್ಳೇದು ಮಾಡಿದವರು, ನನ್ನ ಲೈಫ್ನಲ್ಲಿ ಕೆಟ್ಟದ್ದು ಅಂತ ಎಕ್ಸಾಕ್ಟ್ಲಿ ಹೇಳೋಕ್ಕಾಗಲ್ಲ, ಬಟ್ ಅವರಿಂದ ನಾವು ಒಂದು ಸ್ಟೆಪ್ ಮುಂದೆ ಬರೋದಕ್ಕೆ ಎಲ್ಲೋ ಒಂದು ಕಾರ್ನರಲ್ಲಿ ಅವ್ರು ಹೆಲ್ಪ್ ಮಾಡಿರ್ತಾರೆ. ಸೊ ಅವರನ್ನು ಕೂಡ ನಾನು ಬಿಡ್ದಂಗೆ ಇನ್ವೈಟ್ ಮಾಡಿದ್ದೀನಿ, ಎಲ್ಲರೂ ಬರಬೇಕು, ಎಲ್ಲರ ಆಶೀರ್ವಾದ ಇಡ್ ಇರಬೇಕು ಅಂತ. ಸ್ನೇಹಿತರು ಯಾವಾಗಲೂ ಜೊತೆನಲ್ಲಿದ್ದಾರೆ. ಸ್ಪೆಷಲಿ ಈ ಒಂದು ಕುಪ್ಪಂಡಾಸ್ ಔಟ್ಲೆಟ್ನ ನಾವು ಇವತ್ತು ಇಷ್ಟು ಸಕ್ಸಸ್ಫುಲ್ ಆಗಿ ಓಪನ್ ಮಾಡ್ತಾ ಇದ್ದೀವಿ ಅಂತಂದರೆ it's highly because of my friends. ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಅವ್ರ ಬಗ್ಗೆ ಕೂಡ. So they are really playing a very good role in my life. ಅದ್ರ ಜೊತೆಗೆ ನಮ್ಮ ಎಲ್ಲರ ನಮ್ಮ ನನ್ನ ಫ್ರೆಂಡ್ಸು, ನಾನು ಏನಿದ್ದೀವಿ, ನಮ್ಮೆಲ್ಲರ ಪೇರೆಂಟ್ಸ್ರ ಆಶೀರ್ವಾದ. ಸೊ ಅವರೆಲ್ಲರ ಆಶೀರ್ವಾದದೊಂದಿಗೆ ನಾವು ಇವತ್ತು Kuppanda silver jewellery first outlet launch ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ, ಅಷ್ಟು ಮಾತ್ರ ಸದ್ಯಕ್ಕೆ ಹೇಳ್ಬೋದು ನಾನು. ಬಹಳಷ್ಟು ಸ್ನೇಹಿತರು ಬರೋರಿದ್ದಾರೆ, ಸೊ ನೀವು ನೋಡಕ್ ನಿಮ್ ನಿಮಗೂ ಎಲ್ಲರೂ ನೋಡಕ್ ಸಿಗ್ತಾರೆ.
ಮೇಡಮ್, ನಿಮ್ಮ ಶಾಪಲ್ಲಿ ಏನೆಲ್ಲ ಸಿಗುತ್ತೆ ಜ್ಯುವೆಲರಿ?
ಓಕೆ, ಬೇಸಿಕ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲವೂ pure silver ninety two point five.
ಹೌದು.
ಇದು ಹಾಲ್ ಮಾರ್ಕ್ ಅಂತ ಏನು ಹೇಳ್ತೀವಿ, ಆ ಒಂದು ಪ್ಯೂರ್ ಸಿಲ್ವರ್ದು ರೇಂಜ್ ರೇಂಜಸ್ ಎಲ್ಲಾನು ಇದರಲ್ಲಿ ಆ ಕಡೆ ವರ್ಷನ್ ಅಲ್ಲಿದೆ. ಎಲ್ಲ ಪ್ಲಾಟಿನಮ್ ಕವರ್ಡ್, ಅಂದರೆ ಪ್ಲಾಟಿನಮ್ ಶೈನ್ ಇರುವಂತಹ ಕಲರ್ ಇರುವಂತಹ ಸಿಲ್ವರ್ ಜ್ಯುವೆಲ್ರೀಸ್. ಈ ಕಡೆ ಇರುವಂಥದ್ದು ಗೋಲ್ಡ್ ಕವರ್ ಇರುವಂತಹ ಸಿಲ್ವರ್ ಜ್ಯುವೆಲ್ರೀಸ್. ಬಟ್ ಎಲ್ಲವೂ ನೈಂಟಿ ಟೂ ಪಾಯಿಂಟ್ ಫೈವ್ ಅನ್ನುವಂಥ ಹಾಲ್ಮಾರ್ಕ್ ಇರುವಂತಹ ಪ್ಯೂರ್ ಸಿಲ್ವರ್. ಈ ಇದು ಆ್ಯಕ್ಚುಲಿ ಗೋಲ್ಡ್ ಬಂದು ಒಂದು ಟ್ವೆಂಟಿ ಫೈವ್ ಯೂಸೇಜ್ವರೆಗೂ ಆ್ಯಸ್ it is ಇರುತ್ತೆ, ಅದರಲ್ಲಿ ಏನು ಕಲರ್ಸ್ ಚೇಂಜ್ ಆಗಲ್ಲ ಅನ್ನುವಂಥ ಒಂದು ವ್ಯಾರಂಟಿ ಸಿಗುತ್ತೆ. ಆ್ಯಂಡ್ ಪ್ಲಾಟಿನಮ್ ಕಲರ್ಡ್ ಇರುವಂಥದ್ದು it's a life time warranty ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ನಮ್ಮ ಈ ಸಿಲ್ವರ್ ಜ್ಯುವೆಲ್ರಿ ಶಾಪ್ನಲ್ಲಿ ಏನೊಂದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸಿಗುತ್ತೆ, ಅದು ರಿಪೀಟ್ ಆಗಲ್ಲ. ಸೊ ಒಂದೇನು ಬರುತ್ತೆ ಅದು ಅಷ್ಟೇ ಸಿಂಗಲ್ ಪೀಸ್ ಆಗಿರುತ್ತೆ.
ಹ್ಞೂ ಹ್ಞೂ ಡಿಫ್ರೆಂಟ್ ಡಿಫ್ರೆನ್ಸ್.
So that is why it is called exclusive. So Kuppandas ಜ್ಯುವೆಲ್ರಿದು ಇದು ಒಂದು ಸ್ಪೆಷಾಲಿಟಿ. ಅದ್ರ ಜೊತೆಗೆ ಬೈ ಬ್ಯಾಕ್ ಅನ್ನುವಂಥದ್ದು ಒಂದು ಇದೆ, ಒಂದು ಪಾಯಿಂಟ್ ಇದೆ ನಮ್ಮಲ್ಲಿ. ಹೇಗೆ ಅಂತಂದರೆ, ನೋ ಬೈ ಬ್ಯಾಕ್ ಅಂತಂದರೆ ಆಫರ್ ಹೇಗೆ ಬರುತ್ತೆ ಅಂತಂದರೆ, ನೀವು ಇವಾಗ ಒಂದು ಆಸ್ ಅ ಕಸ್ಟಮರ್ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿರ್ತೀರಾ, ನಿಮ್ಗೆ ಅದು ಒಂದು ನಾಲ್ಕೈದು ಸತಿ ಯೂಸ್ ಮಾಡಾದ್ಮೇಲೆ ಬೋರ್ ಆಗುತ್ತೆ ಅಥವಾ ಇಷ್ಟ ಆಗಲ್ಲ, ಆ ಥರದ್ದು ಏನಾದರೂ ಒಂದು ಆಗುತ್ತೆ.
ಆಫರಾ? ಹ್ಞೂ,
ಸೊ ಅದನ್ನು ರಿಟರ್ನ್ ಕೊಡ್ಬೋದು ನೀವು. ಸಿಕ್ಸ್ಟಿ ಪರ್ಸೆಂಟೇಜ್ ಆಫ್ ಕಾಸ್ಟ್ಗೆ ನೀವು ಅದನ್ನು ರಿಟರ್ನ್ ಕೊಡ್ಬೋದು, ಮತ್ತೆ ಹೊಸ ಪ್ರಾಡಕ್ಟನ್ನು ಬೈ ಮಾಡ್ಬೋದು. ಸೊ ಇದು ಸಾಮಾನ್ಯವಾಗಿ ಎಲ್ಲ ಶಾಪಲ್ಲೂ ಇರಲ್ಲ, ಸ್ಪೆಷಲಿ ವಿತ್ ಸಿಲ್ವರ್.
ಹೌದು.
ಸೊ ಹಾಗಾಗಿ ಅದೊಂದು ನಮ್ಮ ಕಡೆಯಿಂದ ಸ್ಪೆಷಲ್ ಅಂತ ಹೇಳ್ಬೋದು.
ಕುಪ್ಪಂಡಾಸ್ಗೆ ನೀವೇ ಅಂಬಾಸಿಡರ್ ಆಗಿದ್ದೀರಾ.
<laughs> ಎಂಟ್ರಿನಲ್ಲಿ ನೋಡಿದ್ರಲ್ಲ ಮತ್ತೆ
ಇನ್ನು ಹೌದು, ನೋಡಿದೆ. ಇನ್ನು ಯಾರೆಲ್ಲ ಅಂಬಾಸಿಡರ್ ಆಗ್ಬೋದು ಇದಕ್ಕೆ?
ಯಾ, ಆಲ್ರೆಡಿ ಒಂದು ಪುಟ್ಟದಾಗಿ ಒಂದು ಆ್ಯಡ್ನ ಕೂಡ ಮಾಡಿದ್ದೀವಿ ನಾವು. It's our baby step from Kuppanda's production house also. So ನಮ್ಮ ಪ್ರೊಡಕ್ಷನ್ ಹೌಸಿಂದನೇ ನಾವು ಈ ಒಂದು ಆ್ಯಡ್ನ ಕೂಡ ಮಾಡಿದ್ದೀವಿ. ಸೊ ಫಸ್ಟ್ ಅಟೆಂಪ್ಟ್ ಎಲ್ಲನೂ ನಮಗೋಸ್ಕರನೇ ಇದೆ. ಸೊ ನಮ್ಮಲ್ಲಿ ನಮಗೋಸ್ಕರ ಅಂತ ನಾವು ಮಾಡಿದಾಗ ನಾವು ಎಷ್ಟು ಎಫರ್ಟ್ ಹಾಕ್ತೀವಿ, ನೆಕ್ಸ್ಟ್ ಅದರಲ್ಲಿ ಬರುವಂತಹ ಪ್ರಾಜೆಕ್ಟ್ಸ್ ಕೂಡ ಅಷ್ಟೇ ಎಫರ್ಟ್ ಹಾಕಿ ಮಾಡ್ತೀವಿ. ಸೊ ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸಿಂದ ಫಸ್ಟ್ ಪ್ರಪ್ರಥಮವಾಗಿ ಶೂಟಿಂಗ್ ಆಗಿರೋದು ಅಂತಂದರೆ ಕುಪ್ಪಂಡಾಸ್ ಜ್ಯುವೆಲ್ರಿಗೆ ಒಂದು ಆ್ಯಡ್ ಶೂಟ್. ಸೊ ಪ್ಲೇ ಆಗುತ್ತೆ, ನಮ್ಮ ಚೀಫ್ ಗೆಸ್ಟ್ ಬಂದು ಪ್ಲೇ ಮಾಡ್ತಾರೆ. So that is one exciting thing.
One
So ನಾನೇ ಮಾಡಲ್ ಅದಕ್ಕೆ ಮತ್ತೆ <laughs> ಅಫ್ಕೋರ್ಸ್ ಅಲ್ವಾ, ನಾನು ನನ್ನ ಹೆಸರು ಇಟ್ಕೊಂಡು ನಮ್ಮ ಅಂಗಡಿ ಇಟ್ಕೊಂಡು ನಾನು ಮಾಡಲಿಲ್ಲ ಅಂತಂದರೆ ನನಗೆ ಎಷ್ಟು ಬೇಜಾರಾಗಬೇಡ.
ಹೌದು, ನೀವೇ ಮಾಡಿಲ್ಲ ಅಂದರೆ.
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಯಾ, ಇದೊಂದು ಸ್ವಲ್ಪ ಜಾಸ್ತಿನೇ ಎಕ್ಸೈಟ್ಮೆಂಟ್ ಇರುವಂತಹ ವಿಚಾರ ನನಗೆ. ಜನರಲಿ ಎಲ್ಲ ಆರ್ಟಿಸ್ಟ್ಗೂ ಇರುತ್ತೆ, ಮಾಡೆಲ್ಸ್ಗಿರುತ್ತೆ, ಯಾವುದಾದ್ರೂ ಅಂಗಡಿ ಮುಂದೆ ದೊಡ್ಡದಾಗಿ ಬೋರ್ಡ್ ಇರಬೇಕು.
ಹ್ಞೂ, ಹೌದು
ನನಗೆ ತುಂಬ ಇತ್ತು ಅದು. ಸ್ಪೆಷಲಿ ಸ್ಯಾರಿ ಅಥವಾ ಜ್ಯುವೆಲ್ರಿಗೆ ಎಲ್ಲ ಹೆಣ್ಮಕ್ಳಿಗೂ ಒಲವು ಜಾಸ್ತಿ ಇರುತ್ತೆ. ಸೊ ನನಗೊಂದು ಕನಸಿತ್ತಿದ್ದು ಬಹಳ ದಿವಸದಿಂದ, ಅಂದರೆ ಬಹಳ ವರ್ಷದಿಂದ ಇನ್ಫ್ಯಾಕ್ಟ್, ನಾನು ಆರ್ಟಿಸ್ಟ್ ಅಂತ ಆಗಬೇಕು ಅಥವಾ ಆ ಒಂದು ಸಣ್ಣ ಸಣ್ಣ ಹೆಜ್ಜೆಗಳಿರುತ್ತಲ್ಲ ಆವಾಗಿಂದ ಕಂಡಂಥ ಕನಸು, ಈ ಥರ ಜ್ಯುವೆಲ್ರಿ ಶಾಪ್ ಮುಂದೆ ಅಥವಾ ಸ್ಯಾರಿ ಶಾಪ್ ಮುಂದೆ ನನ್ನ ದೊಡ್ಡ ದೊಡ್ಡ ಫೋಟೋ ಇರಬೇಕು, ಪ್ಲೇ ಆಗಬೇಕು ಅಂತೆಲ್ಲ ಒಂದು ಪುಟ್ಟದಾಗಿ ದೊಡ್ಡದಾಗಿ ಎಲ್ಲ ಕನ್ಸು ಕಂಡಿದ್ದೆ ನಾನು. ಅದು ಇವತ್ತು ಕುಪ್ಪಂಡಾಸ್ ಜ್ಯುವೆಲ್ರಿ ಮೂಲಕ ಹೊರಗಡೆ ಬರ್ತಾ ಇದೆ. ಅಫ್ಕೋರ್ಸ್ ನಾವು ಒಂದಷ್ಟು ಪ್ರಾಜೆಕ್ಟ್ಗಳಿಗೆ ವರ್ಕ್ ಮಾಡಿರ್ತೀವಿ, ಒಂದಷ್ಟು ಫೋಟೋ ಶೂಟ್ಸ್ ಮಾಡಿರ್ತೀವಿ. But sad thing is that ಇಲ್ಲಿವರೆಗೂ ಈ ರೀತಿ ಶಾಪ್ ಹೊರಗಡೆ ನನ್ನ ಫೋಟೋ ಎಲ್ಲೂ ಬಂದಿಲ್ಲ. ಸೊ ನನ್ನ ಆ್ಯಡ್ ಎಲ್ಲೂ ಪ್ಲೇ ಆಗಿಲ್ಲ, ಈ ರೀತಿಯಾಗಿ ಎಕ್ಸ್ಕ್ಲೂಸಿವ್ ಆಗಿ ಪ್ಲೇ ಆಗಿಲ್ಲ. So I am so happy, glad, blushing, everything. Enter ಆಗ್ತಿದ್ದಂಗೆ ನನ್ನ ಫೋಟೋ ಬರುತ್ತೆ ಆ ಕಡೆ, ನಮ್ಮ ಒಂದು ಜ್ಯುವೆಲ್ರಿಗೋಸ್ಕರ ಮಾಡಿರುವಂತಹ ಆ್ಯಡ್ ಪ್ಲೇ ಆಗುತ್ತೆ.
ಹೌದು.
ಇನ್ನೊಂದಷ್ಟು ವರ್ಕ್ ಪೆಂಡಿಂಗ್ ಇದೆ, ಸೊ ಅದು ಕೂಡ ಮುಂದೆ ಆಗುತ್ತೆ. ಅಂದರೆ ಹೊರಗಡೆ ಬೋರ್ಡಲ್ಲೇ ಲೈಟಿಂಗ್ ಒಂದು ಎಫೆಕ್ಟ್ ಜ್ಯುವೆಲ್ರಿ ಮೇಲೆ ಬರುವಂಥದ್ದು, ಅದು ಟೈಮ್ ತಗೊಳ್ತಾ ಇದ್ದಿದ್ದ ಕಾರಣದಿಂದ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. So I am so happy because ಬಹಳ ವರ್ಷದ ಕನಸು ಇವತ್ತು ನನಸಾಗ್ತದೆ. ಆ್ಯಂಡ್ ಈ ರೀತಿಯಾದ ಒಂದು ಜ್ಯುವೆಲ್ರಿ ಶಾಪ್ ಓಪನ್ ಮಾಡಬೇಕು ಅನ್ನೋದು ಪರ್ಟಿಕ್ಯುಲರ್ ಆಗಿ ಕನಸಿರ್ಲಿಲ್ಲ, ಬಟ್ ಸಮಥಿಂಗ್ ಲೈಕ್ this ಅಂದರೆ ತುಂಬ ಸತಿ ಅನ್ಕೊಂಡಿದ್ದೀನಿ ಬೊಟಿಕ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆವಾಗ ಜ್ಯುವೆಲ್ರಿ ಅನ್ನೋದು ಕಾನ್ಸೆಪ್ಟ್ ತಲೆಗೆ ಬರುತ್ತೆ. ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂಥದ್ದು ಏನೇನಿರುತ್ತೆ ಅದ್ರ ಮೇಲೆ ಅಫ್ಕೋರ್ಸ್ ನಾವು ಏನೇನು ಕೆಲಸಗಳನ್ನ ಮಾಡ್ತೀವಿ ಅಥವಾ ಯಾವ್ಯಾವ್ದನ್ನ ಆಸೆ ಪಟ್ಟು ಹೋಗ್ತೀವಿ ತಗೊಳ್ಳೋದಕ್ಕೆ, ಅಥವಾ ಒಂದು ಸರ್ವಿಸ್ ಇರ್ಬೋದು ಅದನ್ನು ತಗೊಳ್ಳೋದಕ್ಕೆ ಎಲ್ಲೆಲ್ಲಿ ಹೋಗ್ತೀವಿ, ಅದೆಲ್ಲ ತಲೆನಲ್ಲಿ ಇದೆ ಆ್ಯಕ್ಚುಲಿ ನನಗೆ ಏನಾದರೂ ಒಂದು ಮಾಡಬೇಕು ಮಾಡಬೇಕು ಅಂತ. ಸೊ ಹೆಣ್ಮಕ್ಳಿಂದ ಹೆಣ್ಮಕ್ಳಿಗೋಸ್ಕರ ಮಾಡಿರುವಂತಹ ಶಾಪ್ ಇದು ಸ್ಪೆಷಲ್ ಆಗಿ. ಅಫ್ಕೋರ್ಸ್ ಮೆನ್ಸ್ ಕಲೆಕ್ಷನ್ ಕೂಡ ಇದೆ. ನಮ್ಮ ಮೆನ್ಸ್ ಕಲೆಕ್ಷನ್ನ ರಿವೀಲ್ ಮಾಡೋದಕ್ಕೆ ಆ್ಯಡ್ ಶೂಟ್ನಲ್ಲಿ ನಾವು ಮೈಕಲ್ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಸೊ ಫಸ್ಟ್ ಟೈಮ್ ನಮ್ಮ ಬ್ಯಾನರಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ for the ad shoot. I am so happy about that also. ಇನ್ನೊಂದಷ್ಟು ಜನ ಮುಂದೆ ಜಾಯಿನ್ ಆಗೋರು ಇದ್ದಾರೆ ನಮ್ಮ ಈ ಜರ್ನಿನಲ್ಲಿ.
ಮೇಡಮ್, ಈಗ ನೋಡ್ತಾ ಇರ್ತಾರೆ ವಿಡಿಯೋ, ಎಲ್ಲಿ ಬರುತ್ತೆ ಶಾಪ್, ಅದ್ರ ಬಗ್ಗೆ ಒಂದು ಹೇಳಿದ್ರೆ ಚೆನ್ನಾಗಿ.
ಓಕೆ, Kuppandas ಸಿಲ್ವರ್ ಜ್ಯುವೆಲ್ರಿ ಇದು ವಿಜಯನಗರಲ್ಲಿ R P C layout club ರೋಡಲ್ಲಿ ಯಾ, ಮಹಾಲಕ್ಷ್ಮಿ ಸ್ವೀಟ್ಸ್ ಅಂದರೆ ನಂಗೆ ತುಂಬ ಇಷ್ಟ.
ಹೌದು.
ಸೊ ಮಹಾಲಕ್ಷ್ಮಿ ಸ್ವೀಟ್ಸ್ ಪಕ್ಕದಲ್ಲ ಪಕ್ಕದ ಅಂಗಡಿ ಅಂತ ಹೇಳ್ಬೋದು. ಸೊ ಕ್ಲಬ್ ರೋಡಲ್ಲೇ ಇದೆ, ಮೈನ್ ರೋಡಲ್ಲಿದೆ. It is visible directly. And ಹಾಗೆ ಹೊರಗಡೆ ನನ್ನ ಫೋಟೋ ಇರುತ್ತೆ ಆ್ಯಂಡ್ ವಿಡಿಯೋ ಕೂಡ ಪ್ಲೇ ಆಗ್ತಿರುತ್ತೆ.
ಹೌದು.
ಸೊ ದಯವಿಟ್ಟು ಎಲ್ಲರೂ ಕುಪ್ಪಂಡ ಸಿಲ್ವರ್ ಜ್ಯುವೆಲ್ರಿಗೆ ಬನ್ನಿ, ನಿಮಗೆ ಬೇಕಾಗಿರುವಂತಹ ಪ್ರಾಡಕ್ಟ್ಸ್ ನಿಮಗೆ ಸಿಗುತ್ತೆ. ನಮ್ಮ ನಮ್ಮಲ್ಲಿ ಸ್ಪೆಷಾಲಿಟಿ ನಾ ಹೇಳ್ತಾ ಇದ್ದೆ, ನಾವು ಯಾಕೆ ಇದನ್ನು ಕಾನ್ಸಂಟ್ರೇಟ್ ಮಾಡಿದ್ವಿ ಅಂತಂದರೆ, ಸ್ಪೆಷಲಿ ಈ ಗೋಲ್ಡ್ ವರ್ಷನ್ ಎಲ್ಲ ಕಡೆ ಅವೈಲೇಬಲ್ ಇರಲ್ಲ. ಕೆಲವೊಂದು ಕಡೆ ಇದೆ ಅಫ್ಕೋರ್ಸ್, ಬಟ್ ಎಲ್ಲ ಕಡೆ ಸಿಲ್ವರ್, ಪ್ಯೂರ್ ಸಿಲ್ವರ್ ಅಲ್ಲಿ ಅವೈಲೇಬಲ್ ಇರಲ್ಲ.
ಹ್ಞೂ.
ಇದನ್ನ ತಲೆಯಲ್ಲಿ ಇಟ್ಕೊಳ್ಳೋದಕ್ಕೆ ಮೇಜರ್ ಕಾರಣ ಏನಂತಂದ್ರೆ, ಒಂದು ಎಲ್ಲರೂ ದೊಡ್ಡ ಹೆವಿ ಜ್ಯುವೆಲ್ ಜ್ಯುವೆಲ್ಸ್ನ ನಾವು ಅಫೋರ್ಡ್ ಮಾಡೋಕ್ಕಾಗಲ್ಲ. ಅಫ್ಕೋರ್ಸ್ ನಾನು ಅದನ್ನ ಎಷ್ಟೋ ಸತಿ ಅನ್ಕೊಂಡಿದ್ದೀನಿ, ಗೋಲ್ಡಲ್ಲೆಲ್ಲ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸಿಲ್ವರಲ್ಲಿ ಅಥವಾ ಸ್ವಲ್ಪ ಕಡಿಮೆನಲ್ಲಿ ನಮ್ಗೆ ಏನಾದರೂ ಒಂದು ಆಪ್ಷನ್ ಇತ್ತು ಅಂತಂದ್ರೆ ಅಂತ ಸ್ವಲ್ಪ ಏನು ಸ್ವಲ್ಪ ಜಾಸ್ತಿನೇ ಕಡಿಮೆನಲ್ಲಿ ನಿಮಗೆ ಒಳ್ಳೆ ಸಿಲ್ವರ್ ಬೇಸ್ನಲ್ಲಿ ಗೋಲ್ಡ್ ಕವರ್ ಆಗಿರುವಂತಹ ವಂಡರ್ಫುಲ್ ಆಗಿರುವಂತಹ ಕಲೆಕ್ಷನ್ಸ್ ನಮಗೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋಂಥವ್ರು, ಇನ್ನೊಂದು ರಿಪೀಟ್ ಮಾಡಲ್ಲ ಅಂತ ಹೇಳೋವಂಥವ್ರು. ಇವಾಗ ಸಿ ಅಫ್ಕೋರ್ಸ್ ನಾವು ಬೀಯಿಂಗ್ ಸೆಲೆಬ್ರಿಟೀಸ್ ನಾವು ಎಲ್ಲ ಕಡೆನೂ ಜ್ಯುವೆಲ್ಸ್ ಆಗಲಿ, ನಾವು ನಮ್ಮ ಔಟ್ಫಿಟ್ಸ್ ಆಗಲಿ ನಾವು ರಿಪೀಟ್ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ಮಾಡ್ತೀನಿ, ನಾನು ಕೂಡ ರಿಪೀಟ್ ಮಾಡ್ತೀನಿ, ಬಟ್ ಏನಂದರೆ ಕಾಯಬೇಕು, ಒಂದಷ್ಟು ಸಮಯ ಕಳೆದ ಮೇಲೆ ಅದನ್ನು ನಾನು ರಿಪೀಟ್ ಮಾಡ್ಬೋದು ಅನ್ನೋ ರೀತಿಯಾಗಿರುತ್ತೆ. And that's our life style, ಅದನ್ನೇನು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ನಮ್ಮಂಥವ್ರಿಗೆ especially when we don't want to spend on gold, ಆವಾಗ ಇದನ್ನು ನಾವು ಅಫೋರ್ಡ್ ಮಾಡ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ತುಂಬ ಕಲೆಕ್ಷನ್ಸ್ ಇರೋದ್ರಿಂದ ಮ್ಯಾಚಿಂಗ್ ಹಾಕೋಬೋದು ಅನ್ಸುತ್ತೆ. ಆ್ಯಂಡ್ ಸ್ಪೆಷಲಿ ಹೆಣ್ಮಕ್ಳಿಗೆ ಅದು ತುಂಬ ಇಷ್ಟ ಆಗುವಂಥ ವಿಷಯ, ಕಡಿಮೆನಲ್ಲಿ ಒಳ್ಳೆ ಕಲೆಕ್ಷನ್ ಸಿಕ್ತು ಅಂತಂದರೆ. So Kuppandas Jewellery is for you.
Thank you madam.
Madam, Varthur Santosh ಅವ್ರು ಏನೋ ಬರ್ತಾರ?
ನೀವು ವರ್ತೂರ್ ಬಿಟ್ರೆ ಬೇರೆ ಚಿಂತನೆ ಇಲ್ವಾ ಅಂತ? ಆ ಅಲ್ಲಿ ಹೋಗ್ ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಜನ ಬೆಂಕಿ ಬೆಂಕಿ ಅಂತಾರೆ, ಇಲ್ಲಿ ಬಂದ್ಬಿಟ್ಟು ನೀವು ವರ್ತೂರ್ ವರ್ತೂರ್ ಅಂತೀರಾ, ಹೆಂಗೆ ಇದು?
ಇನ್ವೈಟ್ ಮಾಡಿದ್ದೀರಾ ಮೇಡಮ್? ಅಲ್ಲ ಮೇಡಮ್, ನಿಮ್ಮ ಫ್ರೆಂಡ್ ಅಲ್ವಾ, ಹಂಗಾಗಿ ಇನ್ವೈಟ್ ಮಾಡಿದ್ದೀರಾ ಅಂತ.
ಖಂಡಿತ ಹೌದು, ಅವ್ರನ್ನ ಇನ್ವೈಟ್ ಮಾಡಿಲ್ಲ ಅಂದ್ರೆ ಹೆಂಗೆ? ಖಂಡಿತವಾಗ್ಲೂ ವರ್ತೂರ್ ಅವ್ರನ್ನ ಇನ್ವೈಟ್ ಮಾಡಿದ್ದೀನಿ. ಆ್ಯಂಡ್ ನಂಗೆ ಗೊತ್ತಿರೋಂಗೆ ಅವ್ರು ಬರ್ತಾರೆ. ಸೊ ಯಾ, ಅವ್ರು ಮಾತ್ರ ಅಲ್ಲ, ಬಹಳಷ್ಟು ಜನ ಫ್ರಮ್ ಬಿಗ್ ಬಾಸ್ ಬರ್ತಾರೆ. ಯಾವುದೇ ವಿಚಾರಗಳನ್ನ ಮನಸ್ಸಲ್ಲಿ ಇಟ್ಕೊಳ್ದೆ ಎಲ್ಲರನ್ನೂ ಕರೆದಿದ್ದೀನಿ ನಾನು. ಸೊ ಯಾ, ಬರೋದು ಬಿಡೋದು ಅವರ ಒಂದು ಟೈಮ್, ಅವರ ಸ್ಕೆಡ್ಯೂಲ್, ಅವರ ಇಷ್ಟ, ಇದೆಲ್ಲವೂ ಅವರಲ್ಲಿ ಇನ್ವಾಲ್ವ್ ಆಗುತ್ತೆ. ನಾನು ಹೇಳದ್ನಲ್ಲ, ನನಗೆ ಒಳ್ಳೇದು ಮಾಡಿದವ್ರನ್ನೂ ನಾನು ಕರೆದಿದ್ದೀನಿ, ನನಗೆ ಪರವಾಗಿಲ್ಲ ಇವರು ಅಂತ ಇಗ್ನೋರ್ ಮಾಡಿದವ್ರನ್ನೂ ಕರೆದಿದ್ದೀನಿ. ಆ್ಯಂಡ್ ಅದೇ ಹೇಳದ್ನಲ್ಲ, ಎಕ್ಸಾಕ್ಟ್ಲಿ ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ, ಬಟ್ ಅವರಿಂದ ನಮಗೇನೋ ಒಂದು ಮನ್ಸು ನೋವಾಗಿರುತ್ತೆ ಅಂಥವ್ರನ್ನೂ ಕೂಡ ನಾನು ಬಿಡ್ದಂಗೆ ಕರೆದಿದ್ದೀನಿ. Because ನಾನು ಹೆಣ್ಮಗಳಾಗಿ ಕಷ್ಟಪಟ್ಟು ಒಂದು ಹೆಜ್ಜೆನ ಮುಂದೆ ಇಡ್ತಾ ಇರಬೇಕಾದ್ರೆ ನನ್ನ ಜೊತೆ ಯಾರ್ಯಾರು ಜಾಯಿನ್ ಆಗ್ತಾರೆ, ಯಾರ್ಯಾರು ನಮ್ಮ ಸಪೋರ್ಟಿಗೆ ನಿಲ್ತಾರೆ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರಿಗೆ ಅನ್ಸದೇ ಇರ್ಬೋದು, ಬಟ್ ಅನ್ ಅನ್ಸ್ತಾನೂ ಇರ್ಬೋದು. ಬಟ್ ಎಸ್, ಎಲ್ಲ ಜಾಗದಲ್ಲಿ ಬಹಳಷ್ಟು ಜನ ಹೇಳ್ತೀರಾ ಹೇಳ್ತಾ ಇರ್ತಾರೆ, ಹೆಣ್ಮಕ್ಳು ಕಷ್ಟಪಟ್ಟು ಮುಂದೆ ಬಂದಾಗ ನಾವು ಅವ್ರಿಗೆ ಸಪೋರ್ಟ್ ಆಗಿ ನಿಲ್ತೀವಿ ಅಂತ. ಸೊ ಹಾಗಾಗಿ ಆ ರೀತಿ ನಿಲ್ತೀವಿ ಅಂತ ಯಾರ್ಯಾರು ನನ್ನ ಲೈಫ್ನಲ್ಲಿ ನನ್ಗೆ ಹೇಳಿದ್ರು ಅವರೆಲ್ಲರನ್ನೂ ಕರೆದಿದ್ದೀನಿ, ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ ಕೂಡ. So I am waiting for all my friends.
Thank you madam. ಒಂದಿರೋದು ನೂರಾಗಲಿ, ಎಲ್ಲದಕ್ಕೂ ನಾವು ಬರ್ತೀವಿ.
Thank you sir, thank you so much. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ಮುಂದೆ ಇನ್ನೊಂದಷ್ಟು ಒಳ್ಳೆ ಅನೌನ್ಸ್ಮೆಂಟ್ ಮಾಡೋದು ಬಾಕಿ ಇದೆ. ಸೊ ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
Thank you madam. Thank you.
Thank.